A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಕ್ಸಾಮ್ ಅದಾವ್ರಿ ಡಿಗ್ರಿ. ಬೆಳಗ್ಗೆ 7 ಗಂಟೆಗೆ ಬಂದಿದ್ರಿ, ಇನ್ನಾದ್ರೂ ಒಂದ್ ಬಸ್ ಬಂದಿಲ್ಲ 9 ಗಂಟೆ ತನಕ. ನಾನು ಎರಡು ಕ್ಲಾಸ್ ಹೋಗ್ಯಾರ, ಇಂಟರ್ನಲ್ ಎಕ್ಸಾಮ್ ಹೋಗೈತಿ, ಸೆಮಿನಾರ್ ಕೊಟ್ಟಿಲ್ಲ.
ಹಾಂ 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 ಹಾಂ
ನಾ ಏನ್ ಮಾಡುನ್ರಿ? 20 ಮಾರ್ಕ್ಸ್ ತೆಗಿತಾನ ನಂದ. ಈ ಡಿಪೋ ಮ್ಯಾನೇಜರ್ ಬಂದ್ ಕೊಟ್ಟ ನನ್ ಮಾರ್ಕ್ಸ್.
ಹೌದು, ಕರೆಕ್ಟ್ ಕರೆಕ್ಟ್. ಈಗ ಎಲ್ಲಿ ಇದೆ ನೀವು?
ಯಾರ್ ಕೊಡ್ಬೇಕ್ರಿ?
ಯಾವ ಕಾಲೇಜ್
ದಿನಾ ಬಸ್ ಬರ್ತಾವು, ಹತ್ತಿಸ್ಕೊಂಡ್ ಹೋಗಂಗಿಲ್ಲ. ಬಸ್ ಬಂದ್ ಏನ್ ಮಾಡುತ್ತಾವ?
ಇಲ್ಲಿ ನೀವು ಇದಕ್ಕೆ ಇದಕ್ಕೆ ಹೋಗೋರನ್ರಿ ನೀವು?
ಜಮಖಂಡಿಗೆ ಹೋಗ್ತೀವ್ರಿ.
ಯಾವ ಕಾಲೇಜ್ ರೀ?
ವುಮೆನ್ಸ್ ರೀ ಡಿಗ್ರಿ.
ಡಿಗ್ರಿ ಕಾಲೇಜ್ಗೆ ಹೋಗ್ತೀರಿ. ಇವತ್ತು ಎಕ್ಸಾಮ್ ಇದ್ದು ನಿಮ್ಮ?
ಇಂಟರ್ನಲ್ ಎಕ್ಸಾಮ್ ಅದಾವ್ರಿ. ಒಂದೊಂದ್ ಅಲ್ರಿ, ಮೂರು ನಾಲ್ಕು ಎಕ್ಸಾಮ್ ಇರ್ತಾವ ಒಬ್ಬೊಬ್ರು.
ಈಗ ನೀವು ಮೂರು ಎಕ್ಸಾಮ್ ತಪ್ಪಿಸ್ಕೊಂಡ್ರಿ ಈಗ, ಅದಕ್ಕೋಸ್ಕರ ನೀವು ಇಲ್ಲಿ ನೀವು ಧರಣಿ ಕುಂತೀರಿ.
ಹಾ, ಬರತ್ರಿ. 9 ಗಂಟೆ ತನಕ ನೋಡಿರಿ, ನಾವು 9 ಗಂಟೆಗೆ ಬಂದ್ ಸ್ಟ್ರೈಕ್ ಮಾಡತ್ತೀವಿ.
ಹಾಂ, ನಿಮ್ಮ ಬೇಡಿಕೆ ಏನೈತ್ರಿ?
ನಮಗ ಬಸ್ ರಗಡ್ ಬರ್ತಾವ್ರಿ, ಆದ್ರ ಯಾರು ಹತ್ತಿಸ್ಕೊಂಡ್ ಹೋಗಂಗಿಲ್ರಿ. ನಮಗ ನಮ್ಮ ಊರಿಗೆ ಅಂತಂದ್ರೆ ಎಕ್ಸ್ಟ್ರಾ ಬಸ್ ಬಿಡ್ಬೇಕ ಅವ್ರ.
ಹಾಂ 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 ಎಕ್ಸ್ಟ್ರಾ ಬಸ್ ಬಿಡ್ಬೇಕು.
ಹಾ, ಎಕ್ಸ್ಟ್ರಾ ಬಸ್ ಬಿಡ್ಬೇಕ್ರಿ.
ಹಾಂ,
ಮೂರ್ ಬಸ್ ಎಕ್ಸ್ಟ್ರಾ ನಮ್ಮ ಊರಿಗೆ ಅಂತನ ಬಿಡ್ರಿ ಅವ್ರ.
ಯಾವ ಊರು ನಿಮ್ಮದು ರೀ? ಚಿಕ್ಕಲ್ಕಿ.
ನಮಗ್ ಬೇಕಾಗಿಲ್ರಿ.
ಹಾಂ
ಕ್ರಾಸಿಗೆ ಯಾಕೆ ಬಸ್ ಬಿಡ್? ನಾವ್ ನಡ್ಕೋತ ಬರ್ತೀವ್ರಿ ಇಲ್ಲಿ ಬೆಳಗ್ಗೆ 7 ಗಂಟೆಕ.
ಹ್ಞೂ ಹಾಂ ಹಾಂ ಆಯ್ತು ಆಯ್ತು ರೀ.
ಯಾರು ಒಬ್ರು ಬಂದ್ ಕೇಳಂಗಿಲ್ರಿ. ಯಾಕ್ರಿ?
ಕೇಳ್ತಾರೆ ಕೇಳ್ತಾರೆ ರೀ. ಈಗ ನಾವು ಈಗ ಸದ್ಯ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಂದಾರ ರೀ, ಉತ್ತರ ಕರ್ನಾಟಕ ಅಧ್ಯಕ್ಷ. ಈಗ ನಿಮ್ಮ ಇವ್ರು ಡಿಪೋರ್ ನಾವು ಕಳಿಸ್ತೀವಿ ಈಗ ಅಲ್ಲಿ ಬರೋಣ ಇದು ಮಾಡಕತ್ತಾರ. ನಿಮ್ಮ ಆಗ್ರಹ 3 ಬಸ್ ಬಿಡ್ಬೇಕು.
ಬೆಳಗ್ಗೆ 2 ಬಸ್, ಇಂಕ 9 ಗಂಟೆಗೆ 2 ಬಸ್ ಬಂದಾರಿ. ಮುಂದೆ ಅಲ್ಲಿ ಹೋಗಿ ತರ್ಬೇಡ್ರಿ ಬಸ್. ಬಸ್ ಸ್ಟ್ಯಾಂಡ್ ಇಲ್ಲೇ ಇಲ್ಲೇ ತರ್ಬೇಕಿಲ್ರಿ.
ಹೌದು ಹೌದು, ಕರೆಕ್ಟ್.
ಅಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ 4 ಎಷ್ಟು ಅಲ್ಲಿ ತನಕ ಹೋಗಿ ತರ್ತಾರೆ ಬಸ್. ಹೆಂಗ್ ಹೋಗುದ್ರಿ ನಾವು?
ಹೌದು ಹೌದು.
ಮತ್ತ ಬೆಳಗ್ಗೆ ಜಮಖಂಡಿ ಬಿಜಾಪುರ ಬಸ್ ಖಾಲಿ ಹೋಗೈತ್ರಿ, ಹತ್ತಿಸ್ಕೊಂಡ್ ಹೋಗಿಲ್ಲ.
ಎದ್ನಿಂತ ಹೇಳವಿ ಇಲ್ಲೇ ಈಕೆಯಿಂದ ಬರ್ಲಿ.
ಇದ ಹೊಳ್ ಬಂದೈತ್ರಿ, ಇದನ್ನು ತರ್ಬಿಲ್ರಿ ಬಸ್. ಈ ಬಸ್ ಹೊಳ್ ಬಂದ್ರೆ ತರ್ಬಿಸಿಲ್ರಿ ಅವ.
ಹಾಂ ಹಾಂ ಹಾಂ
8 ಗಂಟೆ ಬಸ್ ರೀ. ಇಂಕ ಒಂದ್ ಜಮಖಂಡಿ ಬಿಜಾಪುರ ಬಸ್ ಹೋಗೈತ್ರಿ.
ಅವ್ರ ಸಮಸ್ಯೆ ಕೇಳೋಣಲ್ರಿ.
ಅಂದ್ರ ಇವತ್ತು ಮಹಾರಾಷ್ಟ್ರ ಬಸ್ ಇರ್ಬೋದು, ಕರ್ನಾಟಕ ಬಸ್ ಇರ್ಬೋದು, ಆಂಧ್ರ ಬಸ್ ಇರ್ಬೋದು, ಕಂಪಲ್ಸರಿ ಅವ್ರಿಗೆ ಬಸ್ಗಳು ತರಬೇಕು. ಬಸ್ಗಳು ಬೇಕಾದಷ್ಟು ತುಂಬಿರ್ಬೋದು. ಅದು ಮಹಾರಾಷ್ಟ್ರ ಬಸ್ನ ಪಾಸ್ ನಡೆಯಲ್ಲ ಅಂದ್ರೆ ಅದನ್ನ ಇಲ್ಲಿ ನಮ್ಗೆ ವರದಿ ಹೇಳ್ಬೇಕು. ಇವತ್ತು ಕೊಲ್ಲಾಪುರ ಇಂಡಿ ಬಸ್ ಹತ್ತಿದ, ಇದ್ರಾಗ KSRTC driver conductor bus ನಡೆಯಲ್ಲ ಸರ್ ಪಾಸ್, ಇದ್ರಾಗ ನಮ್ಮ ಮಕ್ಳು ಪಾಸ್ ನಡಿಬೇಕು. ಆಮೇಲೆ ಮುಂಜಾನೆ ಬೆಳಿಗ್ಗೆ ಹೈದರಾಬಾದ್ ಬಸ್ ಬರ್ತೈತ್ರಿ, ರೊಕ್ಕ ಕೊಟ್ಟವ್ರು ಕೊಡ್ತಾನಂದ್ರೆ ಇಲ್ಲಿ ತರ್ತಾರ. ಅಟ್ಟು ಅಟ್ಟು ಬಸ್ಗಳು ತರ್ಬೇಕು ವ್ಯವಸ್ಥೆ ಮಾಡೈತಿ, ಅವ್ರು ಅದಕ್ಕೆ ಒಪ್ಕೊಂಡಾರ. ಇವತ್ತು ನಿಮ್ಮ ಮಕ್ಕಳದ ಇಂಟರ್ನಲ್ ಎಕ್ಸಾಮ್ ಹಾಳಾಗಕ್ಕೆ ನಾವ ಕಾರಣ ಅಂತ ಅದನ್ನು ಅವ್ರು ಒಪ್ಕೊಂಡಾರ. ಇವತ್ತೊಂದ್ಸಲ ನಾವು ನಮ್ಮ ಗ್ರಾಮಸ್ಥರ ವತಿಯಿಂದ ಸುತ್ತಮುತ್ತ ಮಾಲಕರ ಪಾಲಕರ ವತಿಯಿಂದ ನಿಮ್ಗೆ ವಿನಂತಿ ಮಾಡೋದೇನಪ್ಪ ಅಂದ್ರೆ, ಇವತ್ತಿನಿಂದ ಅವರು KSRTC ಅವ್ರು ಇಲ್ಲಿ ಬಂದು 4 ಜನ ಅಧಿಕಾರಿಗಳು ಇರ್ತಾರಂತ, ಮಕ್ಕಳಿಗೆ ನೀವು ಕಂಪಲ್ಸರಿ ಬಸ್ ಇಲ್ಲೇ ತರ್ತಾರೋ, ನಿಮಗೆ ಒಟ್ಟ ಬಸ್ ಫುಲ್ ತುಂಬಿತ್ರ 4 ಮಂದಿ ಹೋಗ್ರಿ, ಒಂದು ಬಸ್ನಾಗ ಇನ್ನೊಂದು ಬಸ್ನಾಗ 4 ಮಂದಿ ಹೋಗ್ರಿ. ಇದು ಒಂದನೇ ಬೇಡಿಕೆ. ಅಟ್ಟು ಬಸ್ನಾಗ ಪಾಸ್ ನಡಿಬೇಕು ಕರ್ನಾಟಕ ಮಹಾರಾಷ್ಟ್ರ ಇಲ್ಲ. ನಮಗೆ ಇನ್ನೊಂದು ಏನಪ್ಪ ಅಂದ್ರೆ 2 ರಿಂಗ್ ರೋಡ್ ಬಸ್ ಮಾಡ್ಬೇಕು. ಬಿದ್ರಿ ಚಿಕ್ಕಲಿಕ್ಕಿ ಹಿಂಗಾದ ಹೋಗ್ಬೇಕು, ಒಂದು ಕೌಂಟಿಗೆ ಬಿದ್ರಿ ಆ ಚಿಕ್ಕಲಿ ಕ್ರಾಸ್ ಬರ್ಬೇಕು. ಮಕ್ಕಳ ಪರಿಸ್ಥಿತಿ ಭಾಳ ಗಂಭೀರ ಐತಿ. ಇದಕ್ಕೆ ನೀವು ಒಪ್ಕೊಂಡ್ರೆ ಸರ್ ಅವ್ರ ಸ್ಟ್ರೈಕ್ ನಾವು ಮುಂದೆ ಓಡಿಸ್ತೀವ, ಇಲ್ಲ ಅಂದ್ರೆ ನೀವು ಇದೇ ರೀತಿ ಮಾಡಿದ್ರೆ ಅವ್ರ ಅಂತಿಮ ನೀವು ಹೊಣೆಗಾರ.
ರೀ ಎಕ್ಸಾಮ್ ಹೇಳ್ರಿ, ರೀ ಎಕ್ಸಾಮ್.
ನಿಮ್ಮ ಇವತ್ತು ಏನು ಎಕ್ಸಾಮ್ ಇತ್ತು ಆ exam sir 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 ಇನ್ನೊಂದು ಸರ್
ನಾವು ಹೋಗಿ ರಿಕ್ವೆಸ್ಟ್ ಮಾಡ್ಕೋತೀವಿ ಅಂತ ಹೇಳ್ರಿ.
ಇನ್ನೊಂದ್ರಿ
ಹಾಂ,
ಇವತ್ತು ಆದಂತ ಘಟನೆಗೆ ಏನೈತೆ ಸರ್, ನಿಮ್ಗೆ ಹೇಳ್ಬೇಕ್ರಿ.
ಈಗ ಎಕ್ಸಾಮ್ ಬದಲ ಏ ಮಾಡಿಕ್ ಎಕ್ಸಾಮ್ ಬದಲ ಎದ್ ನಿಂತ್ ಮಾತಾಡಿ. ಏ ಹೇಳಪ್ಪ, ಎಕ್ಸಾಮ್ ಬದಲ ಹೇಳ, ಅವ್ರದ್ದು ಏನ್ ತ್ರಾಸ ಐತಿ ಅನ್ನೋದು. ಅವ್ರ ಅಧಿಕಾರಿಗಳು ಬರ್ತಾರಲ್ಲ ಈಗ ನಮ್ದು
ಸರ್, ಇವತ್ತ ಇಂಟರ್ನಲ್ ಎಕ್ಸಾಮ್ ಐತ್ರಿ, 7:30ರಿಂದ 8:30, 8:30ರಿಂದ 9:30 ರೀ. ಅವ್ರ ಇಂಟರ್ನಲ್ ಎಕ್ಸಾಮ್ ಹಾಕಂಗಿಲ್ರಿ. ನಾ ಬಸ್ಸು ತರಬ್ಲಿಲ್ರಿ, ನಾ ಹೆಂಗ್ ಮಾಡೋಣ ಹೇಳ್ರಿ? ಅದನ್ನ ಬಗೆಹರಿಸಿ ಕೊಡ್ತಾನಂದ್ರ ಸ್ಟ್ರೈಕ್ ಕ್ಲಿಯರ್ ಮಾಡ್ತಾರೆ.
ಎಜುಕೇಶನ್
ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದಪ್ಪ. ಈ ಬಸ್ಸಿಂದ ಹೇಳಕತ್ತಿದಿಲ್ಲ.
ಬಸ್ಸಿಂದ ಇಲ್ರಿ, ಆಯ್ತು ಬಿಡ್ರಿ.
ಬಸ್ಸಿಂದ ಹೇಳತ್ತೀರಿ.
ಬಸ್ಸಿಂದ ಈ ಸಮಸ್ಯೆ ಆಗೈತ್ರಿ ನಮಗ.
ಬಸ್ಸಿಂದ ಹೇಳತ್ರಿ, ಬಸ್ಸಿನ ಬಗ್ಗೆ
ನಾವು ವಿನಂತಿ ಮಾಡ್ಕೋತೀವಿ.
ನೀವು ಅಲ್ಲಿ ಹೋಗ್ರಿ, ಅಲ್ಲಿ ಹೋಗಿ ವಿನಂತಿ ಮಾಡ್ಕೊಡ್ರಿ, ಅವ್ರು ಏನ್ ಕೊಟ್ರೆ ಮಾಡ್ಕೊಡ್ರಿ.
ಚವ್ಹಾಣ್ ಅವ್ರು ನಾವು ಕೊಡಿಸಿ ವಿನಂತಿ ನಾವು ವಿನಂತಿ
ನಾವು ಹೇಳ್ತೀವಿ ಅವ್ರಿಗೆ.
ಓಕೆ
ಹಿಂಗೆ ಬಸ್ಸಿನ ಅನುಕೂಲ ಐತಿ, ಮಾಡ್ಕೊಡ್ರಿ ಅಂತ ಹೇಳ್ತೀವಿ.
ನಮಗೆ ಚಿಕ್ಕಲ್ ಕ್ರಾಸ್ನ ಬಸ್ ಸ್ಟ್ಯಾಂಡ್ ಎಲ್ಲೈತೆ ನನಗೆ ಇನ್ನೂವರೆಗೆ ತಿಳಿದ ಇಲ್ರಿ. ನಾನು 3 ವರ್ಷ ಕಾಲೇಜ್.
ಸರ್, ಇನ್ನೊಂದೇನ್ರಿ, ನಿಮ್ಮ ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ನೀವು ನೇರವಾಗಿ ಹೇಳ್ರಿ. ಇಲ್ಲೇ ನಿಮ್ಮ ಪೊಲೀಸ್ ಸ್ಟೇಷನ್ ವಾಕಿಲಿ ಸ್ಟೇಷನ್ ಅದ ಸರ್. ಇಕ್ಕಿನ ಬಾಜು ಒಂದು KSRTC bus shift ಮಾಡ್ಯಾರ, ಇಟ್ಕೊಂಡು ಬಸ್ ಸ್ಟ್ಯಾಂಡ್ ಮಾಡ್ಯಾರ. ಅದ್ರ ಮುಂದೆ ಅಂಗಡಿಗಳಿಗೆ ಅವರು ಕೆಲಸ ಮಾಡ್ತಾರೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಅನ್ನೋದು KSRTC ಪೈಲ ಅಂಗಡಿಗಳು ಖುಲ್ಲಾ ಮಾಡ್ಬೇಕು ಸರ್.
ಬಸ್ ಸ್ಟ್ಯಾಂಡ್ ಅನ್ನೋದೇ ಇಲ್ರಿ.
ಅಂದಾಗ ಅಲ್ಲಿ ಜನರಿಗೆ ಗೊತ್ತಾಕತಿ, KSRTC ಅವ್ರಿಗೆ ಗೊತ್ತಾಕತಿ.
ಸರ್, ಬಸ್ ಇಲ್ಲಿ ತಲುಪ್ತಾರ್ರಿ, ಒಬ್ರ ಅಲ್ರಿ, ಒಬ್ರ ಅಲ್ಲಿ ತಲುಪ್ತಾರ, ಬಿಕ್ಕಾ ಬಿಟ್ಟಿರಿ.
ಈ ಅಂಗಡಿ ಕುಲ್ಲ ಮಾಡಿಸ್ ಹೇಳ್ತೀರಿ, ಒಪ್ಕೊಂಡೆ. ಗ್ರಾಮ ಪಂಚಾಯತಿ ಅರ್ಜಿ ಕೊಡ್ರಿ, ಗ್ರಾಮ ಪಂಚಾಯತಿ
ಸರ್, ಅವ್ರು ಹೇಳಿ ಗ್ರಾಮ ಪಂಚಾಯತ್ ಹೇಳಿ ಸಾಕಾಗಿತ್ತು ಸರ್.
ಈಗ ನಾವು ನಿಮ್ಗೆ ಏನ್ ಹೇಳ್ಕೊಂಡು ನಾವು ಭರವಸೆ ಕೊಟ್ಟು ಏನ್ ಮಾಡಕ್ ಆಗೋದಿಲ್ಲ. ಕಿತ್ತುವುದು ನಮ್ದು ಇರೋದಲ್ಲ, ಅದು ಪಂಚಾಯತ್ ಕಿತ್ತು ನಾವು ಅದು ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ. ಅವ್ರ ಡಿವೈಡ್ ಇದು ಮಾಡತ್ ಹೇಳ್ರಿ, ಅವ್ರು ಮೀಟಿಂಗ್ ಪಾಸ್ ಮಾಡತ್ ಹೇಳ್ರಿ. ಅವ್ರ ಕಿತ್ತಾಕ ಅವ್ರು ತಕರಾರು ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರೊಟೆಕ್ಷನ್ ಕೊಡ್ತೀವಿ.
ಸರ್, ನೀವು ಹೇಳ್ರಿ.
ಸರ್ ಹೇಳ್ತಾರೆ, ಕಾಂಬ್ಳೆ ಸರ್ ಹೇಳ್ತಾರೆ ನೋಡ್ರಿ.
ಎಲ್ಲರೂ ಗಪ್ರಿ, ಸರ್ ಮಾತಾಡ್ತಾರೆ, ನೀವು ಹೇಳ್ತಾರೆ, ನಿಮ್ಮ ಬಾಯಿಲೆ ಕೇಳ್ರಿ.
ಈಗ ನಾಳೆಯಿಂದ ಒಬ್ಬ ನಮ್ಮ ಒಬ್ಬ ಅಧಿಕಾರಿ ನಿಲ್ಲಿಸ್ತೀನಿ.
ಏ, ಸುಮ್ಮನೆ.
ಫಸ್ಟ್ ಎಲ್ಲಿ ಮೊದಲು ಬಸ್ ಸ್ಟಾಪ್ ಅವಲ್ಲ, ಅಲ್ಲಿ ಬಸ್ ನಿಲ್ಸಾಕ್ ಇದು ಒಂದೇದು.
ಹಾ ರೀ.
ಎಲ್ಲ ಬಸ್ಗಳು ಅಲ್ಲೇ ಬೇರೆ ಕಡೆ ನಿಲ್ಸುವಂಗಿಲ್ಲ.
ಹಾ ರೀ.
8 ದಿವಸ ಅವ್ರು ದಿವಸ ಫಿಕ್ಸ್ ಇರ್ತಾರೆ ಡ್ರೈವರ್ ಕಂಡ್ರೆ, ಅವರೇ ಇರ್ತಾರೆ, ಚೇಂಜ್ ಆಗಂಗಿಲ್ಲ.
ಹಾ ರೀ.
8 ದಿವಸ ತನಕ ನೀವು ನೋಡ್ತಿರ್ತೀರಿ ಅವ್ರನ್ನ.
ಹಾ ರೀ.
ಅವ್ನು ಹೇಳ್ತಿರ್ತೀನಿ. 8 ದಿವಸ ಮ್ಯಾಗ ನಾ ಹೋದ್ಮ್ಯಾಗ ಮತ್ತೆ ದಿನ ಅಂತ ನೀವು ಕೇಳ್ತಿರಲ್ಲ, ಆಗ ಅಟ್ಲೀಸ್ಟ್ ಒಂದು ಫೋಟೋ ನಮ್ಮ ಇದಕ್ಕೆ ಬಿಡ್ರಿ. ಅವ್ನ ಆನ್ the spot ನಿಮ್ಗೆ ಅಲ್ಲೇ ಅವ್ನು.
ಈಗ ಯಾವ ಬಸ್ ನಿಲ್ಲಂಗಿಲ್ಲಲ್ಲ, ಇಲ್ಲ ಏನಾದ್ರು ಅಂತದ್ ಏನೋ ಅವ್ರಿಗೆ ಹೇಳಕ್ ಹೋಗ್ಬೇಡ್ರಿ. ಯಾರು ಬೇಡ ಹತ್ರ ನೀವು ನಿಲ್ಸಂಗಿಲ್ಲ ಬಸ್ ಹತ್ರ ಅದೊಂದು ನಂಬರ್
ಬೇಡಿಕೆ ಐತ್ರಿ ಸರ್, ಎಕ್ಸ್ಟ್ರಾ
ಹೇಳ್ರಿ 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 ಹೇಳ್ರಿ.
ಹೇಳ್ರಿ, ನೀವ್ ಏನೈತಿ ಕೇಳ್ರಿ, ಬಸ್ಸಿನ ಬಗ್ಗೆ ಕೇಳಿ ಬಂದಾರ.
ಎಕ್ಸ್ಟ್ರಾ ಬಸ್ ಬೇಕ್ರಿ ನಮಗೆ.
ಈಗ ಅವ್ರು ಪಾಪ ಅವ್ರ ಮ್ಯಾಗ ಕೇಳ್ಕೊಂಡು ಹೇಳ್ಬೇಕು.
ಕೇಳ್ಕೊಂಡು ಹೇಳ್ರಿ ಸರ್.
ನೀವು ಯಾರ
ಏ ಗಪ್ ಗಪ್ಪ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.